ಕನ್ನಡಪರ ಹೋರಾಟಗಾರರ ಬಿಡುಗಡೆಗೆ ಒತ್ತಾಯಿಸಿ ಪ್ರತಿಭಟನೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅನ್ಯಾಯ. ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಕನ್ನಡಪರ ಹೋರಾಟಗಾರರನ್ನು ಬಿಡುಗಡೆಗೊಳಿಸಲು ಒತ್ತಾಯಿಸಿ ನಮ್ಮ ಜೈ ಕರುನಾಡ ವೇದಿಕೆ ಹಾಗೂ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ನಗರದ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಕನ್ನಡಪರ ಹೋರಾಟಗಾರರು, ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ಇಂಗ್ಲಿಷ್ ಫಲಕಗಳನ್ನು ತೆರವುಗೊಳಿಸಲು ಒತ್ತಾಯಿಸಿ ಕನ್ನಡಪರ ಸಂಘಟನೆಗಳು ಆಂಗ್ಲ ಫಲಕಗಳಿಗೆ ಮಸಿ ಬಳಿಯಲು ಪ್ರಯತ್ನಿಸಿದಾಗ ಬೆಂಗಳೂರಿನ ಪೊಲೀಸರು ಕನ್ನಡಪರ ಸಂಘಟನೆಗಳ ಹೋರಾಟಗಾರರನ್ನು ಬಂಧಿಸಿದ್ದಾರೆ. ಇದು ಖಂಡನೀಯ. ಕನ್ನಡದ ನೆಲ, ಜಲ, ಭಾಷೆ, ಗಡಿ, ಸಂಸ್ಕೃತಿಗಾಗಿ ಹೋರಾಟ ಮಾಡುತ್ತಿರುವ ಕನ್ನಡಿಗರನ್ನು ಏಕಾಏಕಿ ಬಂಧಿಸಿರುವುದು ಸರಿಯಲ್ಲ. ಈ ಕೂಡಲೇ ಕನ್ನಡಪರ ಸಂಘಟನೆಗಳ ಹೋರಾಟಗಾರರನ್ನು ಬಿಡುಗಡೆಗೊಳಿಸಬೇಕೆಂದು ಆಗ್ರಹಿಸಿದರು. ನಂತರ ಜಯದೇವ ವೃತ್ತದಿಂದ ಉಪ ವಿಭಾಗಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆ ಮುಖಾಂತರ ತೆರಳಿ ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಬಂಧನದಲ್ಲಿರುವ ಕನ್ನಡಪರ ಹೋರಾಟಗಾರರನ್ನು ಕೂಡಲೇ ಬಿಡುಗಡೆಗೊಳಿಸಲು ಸರ್ಕಾರಕ್ಕೆ ಮನವಿ ಅರ್ಪಿಸಿದರು. ಪ್ರತಿಭಟನೆಯಲ್ಲಿ Rajendra Bangera, K N Venkatesh, T Manjunathagowda, Sher Ali, Narayana, Arun Kumar, Girish, Sameer, Mohan ಸೇರಿದಂತೆ ಅನೇಕರಿದ್ದರು.
ಮೊನ್ನೆ ದಿವಸ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಲ್ಲಿ ಏನು ಈ ಕನ್ನಡಪರ ಸಂಘಟನೆಯರಿಗೆ ಹೋರಾಟ ಮಾಡಿ ಮಾಡ್ತಕ್ಕಂಥ ಕನ್ನಡಪರ ಸಂಘಟನೆಯರಿಗೆ ಇವರು ಅರೆಸ್ಟ್ ಮಾಡಿ ಕೇಸನ್ನು ಹಾಕಿದಾರ. ಈ ಕೂಡಲೇ ಅವರಿಗೆ ಕೇಸನ್ನು ಬಿಟ್ಟು ಇರ್ತಕ್ಕಂಥ ಕೇಸನ್ನು ವಜಾ ಮಾಡಿ ಅವರಿಗೆ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವ್ರು ಏನು ತಿಳ್ಕೊಂಡ್ಬಿಟ್ಟಾರೆ, ಇವರು ಕನ್ನಡಪರ ಸಂಘಟನೆ ಅಂದ್ರೆ ಇವ್ರ ಮನೆಯ ಆಳ್ಗಳ, ಇವ್ರು ಯಾವಾಗ ಹೇಳ್ತಾರ ಕುಣ್ಯಾಕ. ಕನ್ನಡಪರ ಸಂಘಟನೆಯರು ಯಾವುದೇ ಒಂದು ಪಕ್ಷದ ಕಾರ್ಯಕರ್ತರಲ್ಲ, ಅವರು ವೈಯಕ್ತಿಕವಾಗಿ ಹೋರಾಟ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸ, ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಕನ್ನಡಪರ ಸಂಘಟನೆಯವರು ಮಾಡ್ತಾ ಇದಾರ. ಅದು ಆ ಹೋರಾಟವನ್ನು ಇವರು ಹತ್ತಕ್ಕ ಹತ್ತು ಹತ್ತಕ್ಕತಕ್ಕಂಥ ಕೆಲಸವನ್ನು ಮಾಡ್ತಾ ಇದಾರೆ. ಈ ಕೂಡಲೇ ಕನ್ನಡಪರ ಸಂಘಟನೆಯವರಿಗೆ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು, ಇಲ್ಲ ಅಂದ್ರೆ ಮುಂದಿನ ದಿವಸದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ.
ದೇವರಾಜ್ ಅವರು ನಿನ್ನೆ ಗಡುವು ಕೊಟ್ಟಿದ್ರು, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಿಡುಗಡೆ ಮಾಡಬೇಕು ಅಂತ. ಮಾಡದಿರೋ ಕಾರಣ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ ಎಲ್ಲ ಸಂಘಟನೆಗಳು ಒಕ್ಕೂಟದಿಂದ. ಮತ್ತು ಇವರು ಕನ್ನಡಪರ ಹೋರಾಟಗಾರರನ್ನ ಸರ್ಕಾರದ ಆಳುಗಳಲ್ಲ, ಆ ನಮ್ಮ ನಮ್ಮ ಸ್ವಂತ ದುಡಿಮೆಯಲ್ಲಿ ದುಡಿಮೆ ಮಾಡಿ ಕನ್ನಡ ಪರ ಹೋರಾಟಗಳನ್ನ ಮಾಡ್ಕೊಂತ ಬಂದಿದ್ದೀವಿ. ನಮ್ಮಂತರ್ನ ಕರ್ಕೊಂಡೋಗಿ ಒಳಗಾಕಿ ಕೇಸ್ಗಳು ಹಾಕಿದ್ರೆ ಇವ್ರನ್ನ ಹತ್ತಿಕ್ಬೋದು ಅನ್ನೋ ಇದರಲ್ಲಿ ಹತ್ತಿಕ್ತಾ ಇದಾರೆ. ದಯವಿಟ್ಟು ಕರ್ನಾಟಕ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಆ, ಬ- ಹೋರಾಟಗಾರರನ್ನ ಬಿಡುಗಡೆ ಮಾಡಬೇಕು. ಇಲ್ಲಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ತಿಳ್ಕೊ ತಿಳಿಸ್ತಾ ಇದೀವಿ.
ಈಗ ಕ- ಎಲ್ಲ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಸರ್ಕಾರದಿಂದ ಆಗಲಿ ಯಾವುದೇ ಥರ ಬೆಂಬಲ ಇಲ್ಲ. ಬರೀ ಅವ್ರನ್ನೆಲ್ಲ ಹತ್ತಿಕ್ಕದ ಕೆಲಸನೇ ಮಾಡ್ತಾ ಇದ್ದಾರೆ. ಈ ಕೂಡಲೇ ಮೊನ್ನೆ ನಮ್ಮ ನಾರಾಯಣಗೌಡರು, ಕನ್ನಡ ಪರ ಸಂಘಟನೆ ನಾರಾಯಣಗೌಡರು ಇದಾರಲ್ಲ, ಅವ್ರೆಲ್ಲ ಕಡೆ ಅವ್ರನ್ನ ಬಂಧಿಸಿದಾರಲ್ಲ, ಈ ಕೂಡಲೇ ಅವರನ್ನ ಬಿಡುಗಡೆ ಮಾಡಲಿದ್ರೆ ನಾಳೆನೇ ಮತ್ತೆ ನಾಡ್ದಲ್ಲ ನಾಳೆನೇ ಉಗ್ರವಾದ ಹೋರಾಟ ಮಾಡದ ಎಚ್ಚರಿಕೆ ಕೊಡ್ತಿದ್ದೀವಿ.
ನಮ್ಮ ರಾಜ್ಯ ಸರ್ಕಾರದ ಸಚಿವರಾದಂತ ಕನ್ನಡ ಪ ಇವರು ಮಿನಿಸ್ಟರ್ ಅದಾರಲ್ಲ, ಅವರು ಈ ಅರವತ್ತು ನಲವತ್ತು ಪರ್ಸೆಂಟ್ನಾಗೆ ಹಿಂಗೆ ಕನ್ನಡ ಇಂಗ್ಲೀಷು ಮಾಡ್ತೀವಿ ಅಂದ್ರೆ ಎಲ್ಲ ಆ ಸಚಿವರು ಎಲ್ಲ ಬೋರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ಬೇಕಾಯ್ತು. ಸಂಘದವರ ಹೇಳಕ್ ಹೋದ್ರೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಕೂರಿಸಿ ಅವ್ರು ಬಿಡುಗಡೆ ಮಾಡ್ರಿ ಅಂತ ಹೇಳಿ ನಮ್ಮೆಲ್ಲರ ಮನವಿ ಸಚಿವರಿಗೆ.